ಕಾರು ಸ್ಫೋಟಕ್ಕೆ ಬೆಚ್ಚಿ ಬಿದ್ದ ರಾಷ್ಟ್ರ ರಾಜಧಾನಿ ಜನ. ಕೆಂಪುಕೋಟೆಯ ಬಳಿ ಕಾರು ಸ್ಫೋಟಕ್ಕೆ ವೈದ್ಯರೇ ಕಾರಣ. ಹಾಗಾದ್ರೆ ವೈದ್ಯರಿಂದ ನಡೆದಿತ್ತ ಸರಣಿ ಸ್ಫೋಟದ ಪ್ಲಾನ್? ಕಾರು ಸ್ಫೋಟಕ್ಕೆ ಬೆಚ್ಚಿ ಬಿದ್ದಿದ್ದಾರೆ ದೆಹಲಿಯ ಜನ. ಹಾಗಾದ್ರೆ ಈ ಸ್ಫೋಟಕ್ಕೆ ವೈದ್ಯರೇ ಕಾರಣನ? ಹಾಗಾದ್ರೆ ವೈದ್ಯರಿಂದಲೇ ನಡೆದಿತ್ತ ಸರಣಿ ಸ್ಫೋಟದ ಪ್ಲಾನ್? ಬ್ಲಾಸ್ಟ್ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಕಳೆದ ಒಂದು ವಾರದಿಂದ ದೇಶದ ಹಲವೆಡೆ ವೈದ್ಯರ ಬಂಧನವಾಗ್ತಾ ಇದೆ. ಖಾಕಿ ಸರ್ಚಿಂಗ್ ವೇಳೆ ಮಾಸ್ಟರ್ ಮೈಂಡ್ ಜಸ್ಟ್ ಮಿಸ್ ಆಗಿದ್ದಾರೆ. ಡಾಕ್ಟರ್ ಉಮರ್ ಮಹಮ್ಮದ್ ನಿಂದಲೇ ಕಾರು ಸ್ಫೋಟ ಆಗಿದ್ಯಾ? ಹಾಗಾದ್ರೆ ಇದೆಲ್ಲದಕ್ಕೂ ಕೂಡ ಹಾಗಾದ್ರೆ ಉತ್ತರ ವೈದ್ಯರೇನಾ? ಈ ಕಾರು ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಕಾರನ್ನ ಬ್ಲಾಸ್ಟ್ ಮಾಡಿಸಿದ್ದು, ಕಾರ್ನಲ್ಲಿ ಸ್ಫೋಟಕವನ್ನ ಇಟ್ಟಿದ್ದು ಹಾಗಾದ್ರೆ ವೈದ್ಯರ? ವೈದ್ಯರಿಂದಲೇ ನಡೀತಾ ಸರಣಿ ಸ್ಫೋಟದ ಪ್ಲಾನ್. ಕೆಂಪುಕೋಟೆಯ ಬಳಿ ಕಾರು ಸ್ಫೋಟಕ್ಕೆ ವೈದ್ಯರೇ ಕಾರಣನ? ಹಾಗಾದ್ರೆ ಬ್ಲಾಸ್ಟ್ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬಹಿರಂಗ ಆಗ್ತಾ ಇದೆ. ಹಾಗಾದ್ರೆ ಇದೆಲ್ಲದಕ್ಕೂ ಕಾರಣ ಡಾಕ್ಟರ್ ಉಮರ್ ಮಹಮ್ಮದ್ ನಿಂದಲೇ ಈ ಕಾರು ಸ್ಫೋಟ ಆಯ್ತಾ? ಹಾಗಾದ್ರೆ ಕಳೆದ ಒಂದು ವಾರದಿಂದ ದೇಶದ ಹಲವೆಡೆ ವೈದ್ಯರೆಲ್ಲರನ್ನೂ ಕೂಡ ಬಂಧಿಸ್ತಾ ಇದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ನಿನ್ನೆ ದೆಹಲಿಯಲ್ಲಿ ನಡೆದಂಥ ಕಾರಿನ ಬ್ಲಾಸ್ಟ್ಗೂ ಈ ವೈದ್ಯನಿಗೂ ಸಂಬಂಧ ಇದೆಯಾ? ಹಾಗಾದ್ರೆ ತನಿಖೆಯ ವೇಳೆ ಒಂದೊಂದೇ ಒಂದೊಂದೇ ವಿಷಯಗಳು ಆಚೆ ಬರ್ತಾ ಇದೆ. ಕೆಂಪುಕೋಟೆಯ ಬಳಿ ಕಾರು ಸ್ಫೋಟಕ್ಕೆ ವೈದ್ಯನೇ ಕಾರಣನ? ಹಾಗಾದ್ರೆ ಖಾಕಿ ಸರ್ಚಿಂಗ್ ವೇಳೆ ಮಾಸ್ಟರ್ ಮೈಂಡ್ ಜಸ್ಟ್ ಮಿಸ್ ಆಗಿರುವಂತದ್ದು. ಹಾಗಾದ್ರೆ ವೈದ್ಯರಿಂದಲೇ ನಡೆದಿತ್ತ ಸರಣಿ ಸ್ಫೋಟದ ಪ್ಲಾನ್ ಬೇಕು ಅಂತಾನೆ ಟಾರ್ಗೆಟ್ ಮಾಡಿ ಮಾಡಿದ್ರ? ಹಾಗಾದ್ರೆ ನಿನ್ನೆ ಸರಿಸುಮಾರು ಸಂಜೆ ಆರು ಐವತ್ತೈದರ ಸುಮಾರಿಗೆ ಮೆಟ್ರೋ ಸ್ಟೇಷನ್ ಬಳಿ ಕಾರು ಬ್ಲಾಸ್ಟ್ ಆಗುತ್ತೆ. ಒಂದು ಕಾರು ಬ್ಲಾಸ್ಟ್ ಆಗಿದೆ. ಅದು ಸತತವಾಗಿ ಹದಿನಾಲ್ಕು ಕಾರುಗಳಿಗೂ ಕೂಡ ಹತ್ಕೊಂಡು ಕಾರ್ನಲ್ಲಿದ್ದವರು ಕೂಡ ಸಜೀವ ದಹನವಾಗಿ ಸಾವು ನೋವುಗಳು ಕ್ಷಣ ಕ್ಷಣಕ್ಕೂ ಏರಿತು, ಏರಿಕೆ ಕೂಡ ಆಗ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಹಾಗಾದ್ರೆ ಉಗ್ರ ವೈದ್ಯರ. ಹಾಗಾದ್ರೆ ಈಗಂತೂ ದೇಶದಲ್ಲಿ ವೈದ್ಯರ ಬಂಧನ ಆಗ್ತಾ ಇದೆ. ಹಾಗಾದ್ರೆ ಎಲ್ಲವೂ ಕೂಡ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರ, ಬೇಕು ಅಂತ ಭಾರತದೊಳಗೆ ನುಸುಳ್ತಾ ಇದ್ದಾರ? ಹಾಗಾದ್ರೆ ಭದ್ರತಾ ಪಡೆ ಏನು ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಕಾರು ಸ್ಫೋಟ ಸಂಚಿನ ಮೊದಲ ರೂವಾರಿ ಡಾಕ್ಟರ್ ಆದಿಲ್. ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯಲ್ಲಿ ವೈದ್ಯನ ಬಂಧನವಾಗಿದೆ. ಸ್ಫೋಟಕ್ಕೆ ಸಂಬಂಧಿಸಿದಂತೆ ಡಾಕ್ಟರ್ ಆದಿಲ್ ಅಹಮದ್ ರಾಥರ್ನ ಬಂಧನವಾಗಿದೆ. ಅನಂತನಾಗ್ ಜಿಲ್ಲೆಯ ವೈದ್ಯಕೀಯ ಕಾಲೇಜಿನ ವೈದ್ಯನಾಗಿದ್ದಂತಹ ಡಾಕ್ಟರ್ ಆದಿಲ್ ಡಾಕ್ಟರ್ ಆದಿಲ್ ಲಾಕರ್ನಿಂದ ಎಕೆ ಫೋರ್ಟಿ ಸೆವೆನ್ ರೈಫಲ್ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಡಾಕ್ಟರ್ ಆದಿಲ್ ಜೈಷ್ ಎ ಮೊಹಮ್ಮದ್ ಜೊತೆ ಸಂಪರ್ಕವನ್ನ ಹೊಂದಿದ್ದ ಈತ. ಅನ್ಸರ್ ಗಜಲ್ ಉಲ್ ಹಿಂದ್ ಜೊತೆ ನಿಕಟ ಸಂಪರ್ಕವನ್ನ ಬೆಳೆಸಿದ್ದ ಈತ. ದೇಶದ ವಿವಿಧ ಕಡೆಗಳಲ್ಲಿ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಮಾಡಿದ್ದ. ಹಾಗಾದ್ರೆ ಇದೆಲ್ಲದಕ್ಕೂ ಕೂಡ ಸೂತ್ರಧಾರಿ ಈತನೇನ, ವೈದ್ಯರೇನೆ? ಹಾಗಾದ್ರೆ ಆದಿಲ್ ಅಹಮದ್ ರಾಥರ್ನ ಅರೆಸ್ಟ್ ಮಾಡಲಾಗಿದೆ. ಅನಂತನಾಗ್ ಜಿಲ್ಲೆಯ ವೈದ್ಯಕೀಯ ಕಾಲೇಜಿನ ವೈದ್ಯ ಆಗಿದ್ದಂತಹ ಆದಿಲ್, ಹಾಗಾದ್ರೆ ಅವನು ಅಲ್ಲಿ ಬೇಕು ಅಂತ ಬಂದು ಸೇರ್ಕೊಂಡ, ಹಾಗಾದ್ರೆ ಅವನಿಗಲ್ಲಿ ಸಹಾಯ ಮಾಡ್ತಿರೋರು ಯಾರು, ಅವನಿಗೆ ಕುಮ್ಮಕ್ಕನ್ನ ಕೊಡ್ತಿರೋರು ಯಾರು ಎನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹಾಗಾದ್ರೆ ಅವನು ಎಲ್ಲಿಂದ ಬಂದ, ಅವನ ಜೊತೆ ಇನ್ ಯಾರ್ಯಾರೆಲ್ಲ ಇದ್ದಾರೆ? ಹಾಗಾದ್ರೆ ಅನ್ಸರ್ ಗಜ್ಜಲ್ ಉಲ್ ಹಿಂದ್ ಜೊತೆ ನಿಕಟವಾದಂತಹ ಸಂಪರ್ಕವನ್ನ ಬೆಳೆಸ್ತಾ ಇದ್ದ ಅನಂತನಾಗ್ ಜಿಲ್ಲೆಯ ವೈದ್ಯಕೀಯ ಕಾಲೇಜಿನ ವೈದ್ಯನಾಗಿದ್ದಂತಹ ಡಾಕ್ಟರ್ ಆದಿಲ್. ಹಾಗಾದ್ರೆ ಇವನು ಎಲ್ಲಿಂದ ಬಂದ, ಯಾರನ್ನೆಲ್ಲ ಸಂಪರ್ಕ ಮಾಡಿದ್ದ, ಈ ಕೃತ್ಯದಲ್ಲಿ ಯಾರನ್ನೆಲ್ಲ ಬಳಸ್ಕೊಂಡಿದ್ದ, ಎಷ್ಟು ದಿನದಿಂದ ಈ ಕೃತ್ಯಕ್ಕೆ ಪ್ಲಾನ್ ಮಾಡಲಾಗ್ತಾ ಇತ್ತು? ಹಾಗಾದ್ರೆ ಈಗ ಪೊಲೀಸರ ತನಿಖೆ ವೇಳೆ ಒಂದೊಂದೇ ಒಂದೊಂದೇ ವಿಷಯಗಳು ಆಚೆ ಬರ್ತಾ ಇದೆ. ಹಾಗಾದ್ರೆ ನಿನ್ನೆ ನಡೆದಂಥ ಕಾರು ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಎಲ್ಲದಕ್ಕೂ ಕೂಡ ಸೂತ್ರಧಾರಿ ಹಾಗಾದ್ರೆ ಈತನೆಯ. ಹಾಗಾದ್ರೆ ಇವನು ಡಾಕ್ಟರ್ ಅಂತೆ, ಅನಂತನಾಗ್ ಜಿಲ್ಲೆಯ ವೈದ್ಯಕೀಯ ಕಾಲೇಜಿನ ವೈದ್ಯನಾಗಿದ್ದಂತಹ ಡಾಕ್ಟರ್. ನಿಜವಾಗ್ಲೂ ಇವನು ವೈದ್ಯನ ಅಥವಾ ಬೇಕು ಅಂತ ವೈದ್ಯನ ವೇಷದಲ್ಲಿ ಬಂದು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಪಾಠವನ್ನ ಮಾಡ್ತಾ ಇದ್ನ, ಅಥವಾ ಕಾಲೇಜಿನ ಸಿಬ್ಬಂದಿಗಳಿಗೆ ಇವನು ಗೊತ್ತಿದ್ರು ಕೂಡ ತಂದು ಸೇರಿಸ್ಕೊಂಡ್ರ? ಇವನು ಎಲ್ಲಿಂದ ಬಂದ, ಹಾಗೇನೆ ಇವನ್ ಜೊತೆ ಯಾರ್ಯಾರೆಲ್ಲ ಇದ್ದಾರೆ, ಈ ಸಂಚಿಗೆ ಎಷ್ಟು ದಿನದಿಂದ ಪ್ಲಾನ್ ಅನ್ನ ಮಾಡ್ತಾ ಇದ್ರು? ಹಾಗಾದ್ರೆ ಇದೆಲ್ಲವೂ ಕೂಡ ಪೊಲೀಸರ ತನಿಖೆ ವೇಳೆ ಬಯಲಾಗೆ ಆಗುತ್ತೆ. ಇಷ್ಟೆಲ್ಲ ವಿಷಯಗಳು ಆಚೆ ಬಂದಿದೆ ಅಂತ ಹೇಳಿದ್ಮೇಲೆ ಪೊಲೀಸರು ಈತನಿಗೆ ಸರಿಯಾಗಿ ಡ್ರಿಲ್ ಮಾಡ್ತಾ ಇದ್ದಾರೆ. ಇವನು ಅನ್ಸರ್ ಗಜಲ್ ಉಲ್ ಹಿಂದ್ ಜೊತೆ ನಿಕಟವಾದಂತಹ ಸಂಪರ್ಕವನ್ನ ಬೆಳೆಸ್ಕೊಂಡಿದ್ದ. ಹಾಗಾದ್ರೆ ಇದೆಲ್ಲವಕ್ಕೂ ಕೂಡ ಕೃತ್ಯದ ಹಿಂದೆ ಇನ್ನೂ ಯಾರ್ಯಾರಿದ್ದಾರೆ? ಈಗಾಗಲೇ ಎ ಕೆ ಫೋರ್ಟಿ ಸೆವೆನ್ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು, ಆತನ ಹತ್ರ ಇತ್ತು. ಹಾಗಾದ್ರೆ ಇದನ್ನೆಲ್ಲ ಯಾಕೆ ಬಳಸ್ತಾ ಇದ್ದ, ಏನನ್ನ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದ? ದಿಲ್ಲಿಯನ್ನೇ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದ, ಕೆಂಪು ಕೋಟೆಯನ್ನೇ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದ? ಹಾಗಾದ್ರೆ ದೆಹಲಿ ಸ್ಫೋಟದ ಹಿಂದೆ ಇವರೆಲ್ಲ ಕೈವಾಡ ಇದೆಯಾ? ಹಾಗಾದ್ರೆ ಮಹಿಳಾ ವೈದ್ಯ ಕಾರಿನಲ್ಲಿ ಪತ್ತೆಯಾಯ್ತಾ ಅಸಾಲ್ಟ್ ರೈಫಲ್? ನವೆಂಬರ್ ಏಳರಂದು ಹರಿಯಾಣದಲ್ಲಿ ವೈದ್ಯ ಶಾಹಿನ್ ಶಾಹಿದ್ ಅರೆಸ್ಟ್. ದೆಹಲಿ ಸ್ಫೋಟದ ಸಂಚಿನ ಎರಡನೇ ರೂವಾರಿ ಶಾಹಿನ್ ಮಹಿಳಾ ವೈದ್ಯ ಕಾರಿನಲ್ಲಿ ಪತ್ತೆಯಾಯಿತು ಅಸಾಲ್ಟ್ ರೈಫಲ್. ಲಕ್ನೋನ ಅಲ್ ಫತಾಹ್ ವಿಶ್ವವಿದ್ಯಾಲಯದಲ್ಲಿ ವೈದ್ಯೆ ಕೆಲಸವನ್ನ ಮಾಡ್ತಾ ಇದ್ಲು. ಆಕೆ ಕಾರಲ್ಲಿ ರೈಫಲ್ ಪತ್ತೆಯಾಗಿದೆ. ಕ್ಯಾರಂ ಕಾಕ್ ಹೆಸರಿನ ಅಸಾಲ್ಟ್ ರೈಫಲ್ ಪತ್ತೆಯಾಗಿತ್ತು. ನವೆಂಬರ್ ಏಳರಂದೇ ಹರಿಯಾಣದಲ್ಲಿ ವೈದ್ಯೆ ಶಾಹಿನ್ ಶಾಹಿದ್ ಅರೆಸ್ಟ್ ಆಗಿದ್ದಾಳೆ. ಇದುವರೆಗೂ ಕೂಡ ಬಿಡುಗಡೆ ಫೋಟೋ ಬಿಡುಗಡೆಯನ್ನ ಮಾಡಲಿಲ್ಲ. ದೆಹಲಿಯ ಸ್ಫೋಟ ಸಂಚಿನ ರೂವಾರಿ doctor number two Shaheen Shahid.
ಲಕ್ನೋನ ಅಲ್ ಫತಾ ವಿಶ್ವವಿದ್ಯಾಲಯದಲ್ಲಿ ಕೆಲಸವನ್ನ ಮಾಡ್ತಿದ್ದಂತಹ ಈ ವೈದ್ಯೆ ಡಾಕ್ಟರ್ ಶಾಹೀನ್ ಬಂಧನದಂತಹ ಸಮಯದಲ್ಲಿ ಆಕೆಯ ಕಾರಲ್ಲಿ ಅಸಾಲ್ಟ್ ರೈಫಲ್ ಪತ್ತೆಯಾಗಿದೆ. ಕ್ಯಾರಮ್ ಕಾಕ್ ಹೆಸರಿನಂತಹ ಅಸಾಲ್ಟ್ ರೈಫಲ್ ಪತ್ತೆಯಾಗಿತ್ತು, ಅದು ಕಾರ್ನಲ್ಲಿ ಪತ್ತೆಯಾಗಿದ್ದಂಥದ್ದು. ಹಾಗಾದ್ರೆ ಸಂಚಿನ ಎರಡನೇ ರೂವಾರಿ ಹಾಗಾದ್ರೆ ಇವಳೇನಾ? ಹಾಗಾದ್ರೆ ಎಲ್ಲರೂ ಕೂಡ ವೈದ್ಯರ ವೇಷದಲ್ಲಿ ಬಂದು ಭಾರತವನ್ನ ಮುಗಿಸ್ಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಅದು ಎಸ್ಪೆಷಲಿ ಭಾರತದ ಕಿರೀಟದಂತಿರುವಂತಹ ಕೆಂಪು ಕೋಟೆಯನ್ನ ದೆಹಲಿಯನ್ನೇ ಟಾರ್ಗೆಟ್ ಮಾಡಿರೋದು ಯಾಕೆ? ಅದು ಸಂಜೆ ಸುಮಾರಿಗೆ ಜನದಟ್ಟಣೆ ಇರುವಂತಹ ಪ್ರದೇಶದಲ್ಲಿ ಟಾರ್ಗೆಟ್ ಮಾಡಿರೋದು ಯಾಕೆ? ಹಾಗಾದ್ರೆ ಇದೆಲ್ಲದರ ಪ್ಲಾನ್ ಅನ್ನ ಮಾಡ್ತಾ ಇರೋರು ವೈದ್ಯರೇನಾ ಅಥವಾ ಇವರ ಹಿಂದೆ ಬೇರೆಯವರು ಕೂಡ ಸಂಚನ್ನ ರೂಪಿಸ್ತಿದ್ದಾರ? ಹಾಗಾದ್ರೆ ಮಹಿಳೆಯ ಕಾರ್ನಲ್ಲೇ ಇತ್ತು ಅಸಾಲ್ಟ್ ರೈಫಲ್. ಹಾಗಾದ್ರೆ ದೆಹಲಿ ಸ್ಫೋಟದಲ್ಲೂ ಕೂಡ ಆಕೆಯ ಕೈವಾಡದ ಬಗ್ಗೆ ಅನುಮಾನ ಕೂಡ ಮೂಡ್ತಾ ಇದೆ. ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇದುವರೆಗೆ ಡಾಕ್ಟರ್ ಶಾಹೀನ್ ಫೋಟೋವನ್ನ ಬಿಡುಗಡೆಯನ್ನ ಮಾಡಲಿಲ್ಲ. ಸ್ಫೋಟದ ಸಂಚಿನ ಮೂರನೇ ರೂವಾರಿ ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್. ನವೆಂಬರ್ ಏಳರಂದು ಗುಜರಾತ್ನಲ್ಲಿ ಮೊಹಿಯುದ್ದೀನ್ ಬಂಧನವಾಗಿದೆ. ಇವನು ಹೈದರಾಬಾದ್ ನಿವಾಸಿ, ಚೀನಾದಲ್ಲಿ ಅಧ್ಯಯನವನ್ನ ಮಾಡಿ ಬಂದಿದ್ದ ಡಾಕ್ಟರ್ ಮೊಹಿಯುದ್ದೀನ್. ಕ್ಯಾಸ್ಟರ್ ಬೀಜಗಳಿಂದ ರಿಸಿನ್ ಹೆಸರಿನ ವಿಷ ತಯಾರಿಸುತ್ತಿದ್ದಂತಹ ಈ ವೈದ್ಯ ಲಕ್ನೋನ ಆರ್ ಎಸ್ ಎಸ್ ಕಚೇರಿಯ ಸುತ್ತಮುತ್ತ ಕೆಲ ದಿನಗಳ ಹಿಂದೆ ಈತ ಸುತ್ತಾಡ್ತಾ ಇದ್ದ. ದೆಹಲಿ ಜನನಿಬಿಡ ಪ್ರದೇಶಗಳಲ್ಲಿ ಸ್ಫೋಟಕ್ಕೆ ಸಂಚನ್ನ ಮಾಡ್ತಾ ಇದ್ದ ಈತ. ಹಾಗಾದ್ರೆ ಈ ಪ್ಲಾನ್ ನ ಹಿಂದೆ ಇನ್ನು ಎಷ್ಟು ಜನ ಇದ್ದಾರೆ? ಹಾಗಾದ್ರೆ ವೈದ್ಯರ ಎಲ್ಲ ಸೇರ್ಕೊಂಡು ಪ್ಲಾನ್ ಮಾಡ್ತಾ ಇರೋದಾ? ಇವನ್ ನೋಡಿ ಡಾಕ್ಟರ್ ನಂಬರ್ ತ್ರೀ, ದೆಹಲಿಯ ಸ್ಫೋಟದ ಸಂಚಿನ ರೂವಾರಿ ನಂಬರ್ ತ್ರೀ ಇವರು. ನವೆಂಬರ್ ಏಳರಂದು ಗುಜರಾತ್ನಲ್ಲಿ ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಬಂಧನವಾಗಿದೆ. ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಮೂಲತಃ ಇವನು ಹೈದರಾಬಾದ್ ಅವನು. ಚೀನಾದಲ್ಲಿ ಅಧ್ಯಯನವನ್ನ ಮಾಡಿ ಇಲ್ಲಿಗೆ ಬಂದಿದ್ದ. ಕ್ಯಾಸ್ಟರ್ ಬೀಜಗಳಿಂದ ರಿಸಿನ್ ಹೆಸರಿನಂಥ ವಿಷವನ್ನ ತಯಾರಿಸ್ತಿದ್ದ ವೈದ್ಯ. ಯಾಕೆ ಈ ವಿಷವನ್ನ ತಯಾರಿಸ್ತಿದ್ದ ಹಾಗಾದ್ರೆ? ಇವನು ಲಕ್ನೋನ ಆರ್ ಎಸ್ ಎಸ್ ಕಚೇರಿಯ ಸುತ್ತಮುತ್ತ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದ ಕೆಲ ದಿನಗಳಿಂದ. ದೆಹಲಿಯ ಜನನಿಬಿಡ ಪ್ರದೇಶಗಳಲ್ಲಿ ಸ್ಫೋಟಕ್ಕೆ ಸಂಚಲನ ರೂಪಿಸ್ತಾ ಇದ್ದ. ಹಾಗಾದ್ರೆ ಇವರಿಗೆ ಕುಮ್ಮಕ್ಕನ್ನ ಕೊಡ್ತಿರೋರು ಯಾರು? ಇವನಿಗೆ ಸಹಾಯವನ್ನ ಮಾಡ್ತಿರೋರು ಯಾರು? ಒಬ್ಬರಾಯ್ತು, ಇಬ್ಬರಾಯ್ತು, ಮೂರಾಯ್ತು, ಇನ್ನು ಎಷ್ಟು ಜನ ಬರ್ತಾರೆ? ಪೊಲೀಸರ ತನಿಖೆ ವೇಳೆ ಎಲ್ಲದಕ್ಕೂ ಕೂಡ ಉತ್ತರ ಸಿಗ್ಬೇಕಾಗಿದೆ. ಹಾಗಾದ್ರೆ ಎಲ್ಲದಕ್ಕೂ ಕೂಡ ಮಾಸ್ಟರ್ ಮೈಂಡ್ ಯಾರು? ಇವರ ಹಿಂದೆ ಯಾರು ಬೆನ್ನೆಲುಬಾಗಿ ನಿಂತಿದ್ದಾರೆ? ಅದು ಎಷ್ಟು ಸುಲಭವಾಗಿ ಭಾರತಕ್ಕೆ ನುಸುಳಿದ್ದಾರೆ? ವೈದ್ಯರ ವೇಷದಲ್ಲಿ ನುಸುಳಿದ್ದಾರಾ ಅಥವಾ ಇಲ್ಲಿಯವರೇ ಸಂಚನ್ನ ರೂಪಣೆ ಮಾಡ್ತಾ ಇದ್ದಾರಾ? ಇಲ್ಲಿಯವರೇ ಅವರಿಗೆ ಕುಮ್ಮಕ್ಕನ್ನ ಕೊಡ್ತಿದ್ದಾರಾ, ಸಹಾಯವನ್ನ ಮಾಡ್ತಿದ್ದಾರೆ ಎನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇವನು ಚೀನಾದಲ್ಲಿ ಅಧ್ಯಯನ ಮಾಡಿ ಬಂದಿದಂತಹ ಡಾಕ್ಟರ್ ಮೊಹಿಯುದ್ದೀನ್. ಇವನು ದೆಹಲಿ ಸ್ಫೋಟ ಸಂಚನ ರೂವಾರಿ ಡಾಕ್ಟರ್ ನಂಬರ್ ತ್ರೀ.
ಸ್ಫೋಟದ ಸಂಚಿನ ನಾಲ್ಕನೇ ರೂವಾರಿ ಡಾಕ್ಟರ್ ಮುಜ್ಮಿಲ್ ಶಕೀಲ್. ಡಾಕ್ಟರ್ ಮುಜ್ಮಿಲ್ ಬಳಿಯಲ್ಲಿ ಪತ್ತೆಯಾಗಿತ್ತು ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ. ಸ್ಫೋಟದ ಸಂಚಿನ ನಾಲ್ಕನೇ ರೂವಾರಿ ಡಾಕ್ಟರ್ ಮುಜ್ಮಿಲ್ ಶಕೀಲ್. ಪ್ರೊಫೆಸರ್ ಆಗಿದ್ರಂತೆ ಇವರು ಡಾಕ್ಟರ್ ಮುಜ್ಮಿಲ್. ಬಂಧನದ ವೇಳೆ ಮುನ್ನೂರ ಅರವತ್ತು ಕೆಜಿ ಅಮೋನಿಯಂ ನೈಟ್ರೇಟ್ ಕೂಡ ಸಿಕ್ಕಿರುವಂತದ್ದು. ಬಾಂಬ್ ತಯಾರಿಸಲು ಬಳಸುವಂತ ಅಮೋನಿಯಂ ನೈಟ್ರೇಟ್ ಅನ್ನ ವಶಕ್ಕೆ ಪಡೆಯಲಾಗಿದೆ. ಎರಡ್ ಸಾವಿರದ ಐನೂರ ಅರವತ್ಮೂರು ಕೆಜಿ ಸ್ಫೋಟಕ ಸಾಮಗ್ರಿ ಪತ್ತೆಯಾಗಿದೆ. ಜೈಷ್ ಎ ಮೊಹಮ್ಮದ್ ಸಂಘಟನೆ ಜೊತೆ ಡಾಕ್ಟರ್ ಮುಜ್ಮಿಲ್ ಸಂಪರ್ಕವನ್ನ ಹೊಂದಿದ್ದ. ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರ ಪರ ಪೋಸ್ಟರ್ ಅನ್ನು ಕೂಡ ಅಂಟಿಸಿದ್ದ. ಹಾಗಾದ್ರೆ ಈ ಸಂಚಲ್ಲಿ ಯಾರ್ಯಾರಿದ್ದಾರೆ? ಹಾಗಾದ್ರೆ ಈಗ ಡಾಕ್ಟರ್ ಮುಜ್ಮಿಲ್ ಬಳಿಯಲ್ಲಿ ಪತ್ತೆಯಾಗಿತ್ತು ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ. ಈತ ನವೆಂಬರ್ ಹತ್ತರಂದು ಕಾಶ್ಮೀರಿ ವೈದ್ಯ ಡಾಕ್ಟರ್ ಮುಜ್ಮಿಲ್ ಶಕೀಲ್ನ ಬಂಧನ ಕೂಡ ಆಗಿತ್ತು. ಫರೀದಾಬಾದ್ನಲ್ಲಿ ಅರೆಸ್ಟ್ ಆಗಿದ್ದಂಥ ಕಾಶ್ಮೀರಿ ವೈದ್ಯ ಡಾಕ್ಟರ್ ಮುಜ್ಮಿಲ್. ಹಾಗಾದ್ರೆ ಈ ಪ್ರಕರಣದಲ್ಲಿ ಇನ್ನು ಎಷ್ಟು ಜನ ಇದ್ದಾರೆ? ಈಗ ಒಬ್ರಾಯ್ತು, ಇಬ್ರಾಯ್ತು, ಮೂರು ಜನ ಆಯ್ತು. ಈ ಮೂರು ಜನದ ಹಿಂದೆ ಅಥವಾ ಇನ್ನೂ ಸಾಕಷ್ಟು ಜನ ಬರ್ಬೋದು. ಇವರೆಲ್ಲದರ ಹಿಂದೆ ಇನ್ನೂ ಯಾರ್ಯಾರಿದ್ದಾರೆ ಎನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹಾಗಾದ್ರೆ ಅವರು ಎಷ್ಟು ಸುಲಭವಾಗಿ ಭಾರತದೊಳಗೆ ನುಸುಳಿದ್ರು? ಹಾಗಾದ್ರೆ ಎರಡ್ ಸಾವಿರದ ಐನೂರ ಅರವತ್ಮೂರು ಕೆಜಿಯ ಸ್ಫೋಟಕ ಕೂಡ ಪತ್ತೆಯಾಗಿದೆ. ಇದರಲ್ಲಿ ಹೆಣ್ಣು ಮಕ್ಕಳು ಕೂಡ ಸೇರ್ಕೊಂಡಿದ್ದಾರೆ. ಹಾಗಾದ್ರೆ ವೈದ್ಯ ವೇಷದಲ್ಲಿ ಬಂದು ಸೇರ್ಕೊಂಡಿರುವಂತದ್ದ. ಹಾಗಾದ್ರೆ ಒಂದೊಂದೇ ವಿಷಯಗಳು ಆಚೆ ಬರ್ತಾ ಇದೆ. ಹಾಗಾದ್ರೆ ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗ್ಬೇಕು ಅಂತ ಹೇಳಿದ್ರೆ ಈಗ ಪೊಲೀಸರ ತನಿಖೆ ವೇಳೆ ಒಂದೊಂದೇ ಮಾಹಿತಿಗಳು ಇನ್ನು ಆಚೆ ಬರಬೇಕಾಗಿದೆ. ಸ್ಫೋಟದ ಸಂಚಿನ ಐದನೇ ರೂವಾರಿ ಡಾಕ್ಟರ್ ಉಮರ್ ಮೊಹಮ್ಮದ್. ಡಾಕ್ಟರ್ ಉಮರ್ ಹೆಸರಲ್ಲಿತ್ತು ದೆಹಲಿಯಲ್ಲಿ ಸ್ಫೋಟಗೊಂಡ I twenty car. ದಕ್ಷಿಣ ಕಾಶ್ಮೀರದ ಪುಲ್ವಾಮಾದ ನಿವಾಸಿ ಇವನು. ಕೆಂಪುಕೋಟೆ ಬಳಿ ಸ್ಫೋಟಗೊಂಡಂತಹ ಕಾರು ಡಾಕ್ಟರ್ ಉಮರ್ ಹೆಸರಿನಲ್ಲಿದೆ. ಕಾರು ಸ್ಫೋಟಗೊಂಡಂತ ಸಮಯದಲ್ಲಿ ಡಾಕ್ಟರ್ ಉಮರ್ ಕಾರ್ನಲ್ಲೇ ಇದ್ದ. ಈ ಎಲ್ಲಾ ವೈದ್ಯರು ಉಗ್ರ ಸಂಘಟನೆಗಳ ಜೊತೆಯಲ್ಲಿ ಸಂಪರ್ಕವನ್ನ ಹೊಂದಿದ್ರು. ಶಸ್ತ್ರಾಸ್ತ್ರ ಹಾಗೂ ವಿಷಕಾರಿ ರಾಸಾಯನಿಕಗಳನ್ನ ತಯಾರು ಮಾಡ್ತಾ ಇದ್ರು. ಆ ಹೆಣ್ಣು ವೈದ್ಯ ಕೂಡ ಆ ವಿಷಕಾರಿ ಅಂಶಗಳನ್ನ ತಯಾರಿಕೆ ಮಾಡ್ತಾ ಇದ್ದ. ಈ ಉಮರ್ ಕೂಡ ವಿಷಕಾರಿ ಅಂಶಗಳನ್ನ ತಯಾರಿಕೆ ಮಾಡ್ತಾ ಇದ್ದ. ಒಟ್ಟು ಐದಾರು ಜನ ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಹಾಗಾದ್ರೆ ಇದಕ್ಕೆಲ್ಲ ಕೂಡ ಎಷ್ಟು ದಿನದಿಂದ ಸಂಚನ್ನ ರೂಪಿಸ್ತಾ ಇದ್ರು? ಹಾಗಾದ್ರೆ ಇನ್ನು ದಕ್ಷಿಣ ಕಾಶ್ಮೀರದ ಪುಲ್ವಾಮಾ ನಿವಾಸಿ ಡಾಕ್ಟರ್ ಉಮರ್ ಮೊಹಮ್ಮದ್ ಕೆಂಪುಕೋಟೆ ಬಳಿ ಸ್ಫೋಟಗೊಂಡಂತಹ ಕಾರು ಡಾಕ್ಟರ್ ಉಮರ್ ಹೆಸರಿನಲ್ಲಿ ಇತ್ತು. ಹಾಗಾದ್ರೆ ಇವೆಲ್ಲದರ ರೂವಾರಿ ಯಾರು? ಇವರೆಲ್ಲರ ಹಿಂದೆ ಇರುವಂತಹ ಮಾಸ್ಟರ್ ಮೈಂಡ್ ಯಾರು? ಇವನು ಕಾರು ಬ್ಲಾಸ್ಟ್ ಆಗುವಂತ ಸಮಯದಲ್ಲಿ ಕಾರ್ನಲ್ಲೇ ಇದ್ದ ಎನ್ನುವಂತಹ ಮಾಹಿತಿ ಕೂಡ ಇದೆ. ಇವನು ನಿತ್ಯವಾಗಿ ಶಸ್ತ್ರಾಸ್ತ್ರ ಹಾಗೂ ವಿಷಕಾರಿ ರಾಸಾಯನಿಕಗಳನ್ನ ತಯಾರು ಮಾಡ್ತಾ ಇದ್ರು. ಇವನೊಬ್ಬನೇ ವಿಷಕಾರಿ ಅಂಶಗಳನ್ನ ತಯಾರು ಮಾಡ್ತಾ ಇರ್ಲಿಲ್ಲ, ಈ ಹಿಂದೆ ಇದ್ದಂತಹ ನಾಲ್ಕು ಜನ ಕೂಡ ವಿಷಕಾರಿ ಅಂಶಗಳನ್ನ ತಯಾರಿಕೆ ಮಾಡ್ತಾ ಇದ್ರು. ಹಾಗಾದ್ರೆ ಯಾಕೆ ಪ್ಲಾನ್ ಮಾಡ್ತಾ ಇದ್ರು? ಬಾಂಬ್ ಬ್ಲಾಸ್ಟ್ ಮಾಡಬೇಕು ಅಂತ ಹೇಳಿ ಕಾರಲ್ಲಿ ಇಟ್ಟು ಬ್ಲಾಸ್ಟ್ ಮಾಡಬೇಕು ಅಂತೇಳಿ ಈ ರೀತಿಯ ಸಂಚನ್ನ ರೂಪಿಸ್ತಾ ಇದ್ರು. ಹಾಗಾದ್ರೆ ಎಷ್ಟು ದಿನದಿಂದ ಪ್ಲಾನ್ ಮಾಡ್ತಾ ಇದ್ರು? ಹಾಗಾದ್ರೆ ಈ ಡಾಕ್ಟರ್ ಉಮರ್ ಹೆಸರಲ್ಲಿತ್ತು ದೆಹಲಿಯಲ್ಲಿ ಸ್ಫೋಟಗೊಂಡಂತಹ I twenty car. ಏನು ದೆಹಲಿ ಸ್ಫೋಟ ಸಂಚಿನ ರೂವಾರಿ ಡಾಕ್ಟರ್ ನಂಬರ್ ಫೈವ್. ಈ ಎಲ್ಲಾ ವೈದ್ಯರು ಉಗ್ರ ಸಂಘಟನೆಗಳ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕವನ್ನ ಹೊಂದಿದ್ರು. ಹಾಗಾದ್ರೆ ಇವರೆಲ್ಲರ ಬೆನ್ನ ಹಿಂದೆ ನಿಂತಿರುವಂತರು ಯಾರು? ಹಾಗಾದ್ರೆ ದೆಹಲಿಯ ಸ್ಫೋಟದ ಸಂಚಿನ ಎರಡನೇ ರೂವಾರಿ ಶಾಹೀನ್ ಶಾಹಿದ್. ಎಲ್ಲರೂ ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಹಾಗಾದ್ರೆ ಇವರು ಎಲ್ಲಿಂದ ಬಂದ್ರು, ಭಾರತಕ್ಕೆ ಹೆಂಗೆ ನುಸುಳಿದ್ರು? ಹಾಗಾದ್ರೆ ಮಹಿಳಾ ವೈದ್ಯ ಕಾರ್ನಲ್ಲಿ ಸ್ಫೋಟಕ ಅಂಶಗಳು ಪತ್ತೆಯಾಗಿತ್ತು. ನವೆಂಬರ್ ಏಳರಂದೇ ಅವಳನ್ನ ಹರಿಯಾಣದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಲಕ್ನೋನ ಅಲ್ ಫತಾ ವಿಶ್ವವಿದ್ಯಾಲಯದಲ್ಲಿ ವೈದ್ಯೆಯಾಗಿ ಕೆಲಸವನ್ನ ಮಾಡ್ತಾ ಇದ್ಲು. ಆಕೆ ಕಾರಿನಲ್ಲೂ ಕೂಡ ಪತ್ತೆಯಾಗಿದ್ದಂಥದ್ದು. ಎಲ್ಲರೂ ಕೂಡ ವಿಷಕಾರಿ ರಾಸಾಯನಿಕಗಳನ್ನ ತಯಾರು ಮಾಡ್ತಾ ಇದ್ರು. ಹಾಗಾದ್ರೆ ಇವರಿಗೆಲ್ಲರಿಗೂ ಕೂಡ ಕುಮ್ಮಕ್ಕನ್ನ ಕೊಡ್ತಾ ಇರೋರು ಯಾರು? ಇವರ ಹಿಂದೆ ಇನ್ನು ಯಾರ್ಯಾರೆಲ್ಲ ಇದ್ದಾರೆ? ಬೇಕು ಅಂತಲೇ ಕಾರನ್ನ ಸ್ಫೋಟಿಸಿದ್ದ ಅಥವಾ ದೆಹಲಿಯಲ್ಲೇ ಸ್ಫೋಟಿಸಬೇಕು ಅಂತ ಹೇಳಿ ಈ ಕೃತ್ಯವನ್ನ ನಡೆಸಿದ ಅಥವಾ ಇನ್ನೆಲ್ಲ ಯಾವ್ಯಾವ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಿದ್ರು, ಮಾಡಲಾಗ್ತಿದೆ ಅಂತ ಹೇಳಿ ಇನ್ನೂ ಕೂಡ ಪೊಲೀಸರ ತನಿಖೆ ವೇಳೆ ಬಯಲಾಗಬೇಕಾದಂತಹ ವಿಷಯ ಇದು. ಕಾರು ಸ್ಫೋಟಗೊಂಡಂತ ಸಮಯದಲ್ಲಿ ಡಾಕ್ಟರ್ ಉಮರ್ ಕಾರ್ನಲ್ಲೇ ಇದ್ದ. ಎಲ್ಲ ವೈದ್ಯರು ಉಗ್ರ ಸಂಘಟನೆಗಳ ಜೊತೆಯಲ್ಲಿ ನಿರಂತರ ಸಂಪರ್ಕವನ್ನು ಹೊಂದಿದ್ರು. ಅವರು ವೈದ್ಯರ ವೇಷದಲ್ಲಿ ಬಂದು ದೆಹಲಿಯ ಕಾಲೇಜಿನಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ರು, ಅದ್ರ ಜೊತೆಗೆ ಉಪನ್ಯಾಸವನ್ನು ಕೂಡ ಮಾಡ್ತಾ ಇದ್ರು. ಹಾಗಾದ್ರೆ ಭಾರತದಲ್ಲಿ ಏನಾದ್ರೂ ಇವರಿಗೆ ಕುಮ್ಮಕ್ಕನ್ನ ಕೊಡ್ತಿದ್ದಾರಾ, ಸಹಾಯವನ್ನ ಮಾಡ್ತಾ ಇದ್ದಾರಾ? ಹಾಗಾದ್ರೆ ಇವರು ಎಲ್ಲಿಂದ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ? ಹಾಗಾದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ನಿನ್ನೆ ದೆಹಲಿಯಲ್ಲಿ ಕಾರ್ ಸ್ಫೋಟಗೊಂಡು ಒಂದೊಂದೇ ಒಂದೊಂದೇ ವಿಷಯಗಳು ಆಚೆ ಬರ್ತಾ ಇರುವಂತದ್ದು. ಹಾಗಾದ್ರೆ ಕಾರು ಸ್ಫೋಟಗೊಂಡಂತಹ ಸಮಯದಲ್ಲಿ ಡಾಕ್ಟರ್ ಉಮರ್ ಕಾರ್ನಲ್ಲೇ ಇದ್ದ ಎನ್ನುವಂತ ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಎಲ್ಲಾ ವೈದ್ಯರು ಕೂಡ ಉಗ್ರ ಸಂಘಟನೆಗಳ ಜೊತೆಯಲ್ಲಿ ಸಂಪರ್ಕ ಹೊಂದಿದ್ರು ಎನ್ನುವಂತ ವಿಷಯ ಕೂಡ ಬಯಲಾಗ್ತಿರುವಂತದ್ದು. ಇನ್ನು ಚೀನಾದಲ್ಲಿ ಅಧ್ಯಯನ ಮಾಡಿ ಬಂದಿದ್ದ ಕಾಸ್ಟರ್ ಬೀಜಗಳಿಂದ ರಿಸಿನ್ ಹೆಸರಿನಂತಹ ವಿಷವನ್ನ ಕೂಡ ತಯಾರಿ ಮಾಡ್ತಿದ್ದ ಅನ್ನುವಂತ ಇನ್ಫಾರ್ಮೇಶನ್ ಕೂಡ ಬರ್ತಾ ಇದೆ. ಹಾಗಾದ್ರೆ ಏನೆಲ್ಲ ಪ್ಲಾನ್ ಮಾಡ್ಕೊಂಡು ಬಂದಿದ್ರು? ಹಾಗಾದ್ರೆ ಕಾರು ಸ್ಫೋಟದ ಸಂಚಿನ ಹಿಂದಿರುವಂತಹ ಎಷ್ಟು ಮಾಸ್ಟರ್ ಮೈಂಡ್ಗಳು ಇವ್ರ ಹಿಂದೆ ಇದ್ದಾರೆ? ಹಾಗಾದ್ರೆ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಡಾಕ್ಟರ್ ಆದಿಲ್ ಅಹಮದ್ ರಾಥರ್ ಅರೆಸ್ಟ್ ಆಗಿದ್ದಾರೆ. ಒಟ್ಟು ಎಷ್ಟು ಜನ ಇದ್ದಾರೆ? ಮಹಿಳೆಯರು ಕೂಡ ಸೇರಿದಂತೆ ಪುರುಷರು ಕೂಡ ಸೇರಿದಂತೆ ಇವರ ಹಿಂದೆ ಇನ್ನು ಯಾರ್ಯಾರೆಲ್ಲ ಇದ್ದಾರೆ ಅಂತೇಳಿ ಪೊಲೀಸರ ತನಿಖೆ ವೇಳೆ ಬಯಲಾಗಬೇಕಾದಂತಹ ವಿಷಯ ಇದು. ಒಟ್ಟಾರೆಯಾಗಿ ಇವರು ದೆಹಲಿಯನ್ನ ಟಾರ್ಗೆಟ್ ಮಾಡಿ ಬಂದಿರುವಂತದ್ದು. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರಿನಲ್ಲಿದ್ದ ಆತ್ಮಾಹುತಿ ದಾಳಿಯ ಮಾಸ್ಟರ್ ಮೈಂಡ್ ಯಾರು? ಹಾಗಾದ್ರೆ ಇದೆಲ್ಲದರ ಹಿಂದೆ ಇರುವಂತಹ ಮಾಸ್ಟರ್ ಮೈಂಡ್ ರೂವಾರಿ ಯಾರು? ಕಾರ್ನಲ್ಲಿದ್ದಂತಹ ಆತ್ಮಾಹುತಿ ದಾಳಿಯ ಮಾಸ್ಟರ್ ಮೈಂಡ್ ಪ್ಲಾನ್ ಮಾಡಿದ್ದು ಯಾರು? ಹಾಗಾದ್ರೆ H R twenty six C seven six seven four ನೋಂದಣಿಯ I twenty car blast ಆಗಿದೆ.
ವಿಶೇಷ ತನಿಖಾ ತಂಡದಿಂದ ನೂರು ಸಿಸಿಟಿವಿಗಳನ್ನ ಪರಿಶೀಲನೆ ಕೂಡ ಮಾಡಲಾಗಿದೆ. ಬರೋಬ್ಬರಿ ಹತ್ತು ಗಂಟೆ ನಲವತ್ತೆಂಟು ನಿಮಿಷ ರಾಜಧಾನಿಯಲ್ಲಿ ರೌಂಡ್ಸ್ ಅನ್ನ ಹಾಕಿದ್ದಾರೆ. ಹಾಗಾದ್ರೆ ಏನು ಪ್ಲಾನ್ ಮಾಡ್ಕೊಂಡ್ರು ಬಂದ್ರು? ಹಾಗಾದ್ರೆ H R twenty six C E seven six seven four ನೋಂದಣಿಯ ಕಾರದು. ಕಾರ್ನಲ್ಲಿದ್ದಂಥ ಡಾಕ್ಟರ್ ಉಮರ್ ಬೆಳಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷಕ್ಕೆ ದೆಹಲಿಯನ್ನ ಪ್ರವೇಶ ಮಾಡಿತ್ತು ಆ I twenty car. ವಿಶೇಷ ತನಿಖಾ ತಂಡದಿಂದ ನೂರು ಸಿಸಿಟಿವಿಗಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಬರೋಬ್ಬರಿ ಹತ್ತು ಗಂಟೆ ನಲವತ್ತೆಂಟು ನಿಮಿಷ ರಾಜಧಾನಿಯಲ್ಲಿ ರೌಂಡ್ಸ್ ಅನ್ನ ಮಾಡಿದ್ದಾರೆ. ಬಾದರ್ಪುರ್ ಟೋಲ್ ಮೂಲಕ ದೆಹಲಿಯನ್ನ ಪ್ರವೇಶಿಸಿದ ಕಾರು ಬೆಳಗ್ಗೆ ಎಂಟು ಇಪ್ಪತ್ತಕ್ಕೆ ಓಕ್ಲಾ ಕೈಗಾರಿಕಾ ಪ್ರದೇಶದಲ್ಲಿ ಪ್ರತ್ಯಕ್ಷವಾಗಿದೆ. ಪೆಟ್ರೋಲ್ ಬಂಕ್ನಲ್ಲಿ ಕಾಣಿಸಿಕೊಂಡಿದ್ದಂಥ ಡಾಕ್ಟರ್ ಉಮರ್, ಪೆಟ್ರೋಲ್ ಬಂಕ್ ಬಳಿ ಕೆಲ ಹೊತ್ತು ನಿಂತಿದ್ದಂಥ I twenty car. ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಕೆಂಪುಕೋಟೆ ಕಡೆಗೆ ಹೊರಟಿದ್ದಂಥ I twenty car. ಸುನ್ರೇಹಿ ಮಸೀದಿ ಬಳಿಯ ಸಿಸಿಟಿವಿಯಲ್ಲೂ ಕೂಡ ಈ ದೃಶ್ಯ ಕ್ಯಾಪ್ಚರ್ ಆಗಿತ್ತು. ಮಸೀದಿ ಬಳಿಯ ಪಾರ್ಕಿಂಗ್ ಪ್ರದೇಶದಲ್ಲಿ ನಿಂತಿದ್ದಂತಹ ಕಾರು ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಕೆಂಪುಕೋಟೆ ಕಡೆಗೆ ಹೊರಟಿದ್ದಂತಹ ಕಾರು. ಎಲ್ಲವನ್ನ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ. ಸುನ್ರೇಹಿ ಮಸೀದಿ ಬಳಿಯ ಸಿಸಿಟಿವಿಯಲ್ಲೂ ಕೂಡ ಈ ದೃಶ್ಯ ಕ್ಯಾಪ್ಚರ್ ಆಗಿದೆ. ಮಸೀದಿ ಬಳಿಯಂತಹ ಪಾರ್ಕಿಂಗ್ ಪ್ರದೇಶದಲ್ಲಿ ನಿಂತಿತ್ತು ಆ ಕಾರು. ಹಾಗಾದ್ರೆ ಸಂಜೆಗೆ ಕರೆಕ್ಟಾಗಿ ಎಲ್ಲವನ್ನು ಕೂಡ ಪ್ಲಾನ್ ಮಾಡ್ಕೊಂಡು ಇಷ್ಟೊತ್ತಿಗೆ ಅಲ್ಲಿ ಪ್ರವೇಶ ಮಾಡಬೇಕು, ಇಷ್ಟೊತ್ತಿಗೆ ಕೆಂಪುಕೋಟೆಗೆ ಹೋಗಬೇಕು, ಇಷ್ಟೊತ್ತಿಗೆ ಬ್ಲಾಸ್ಟ್ ಆಗಬೇಕು ಅಂತ ಹೇಳಿ ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ. ಬೆಳಗ್ಗೆ ಎಂಟು ಗಂಟೆಯ ಸುಮಾರಿಗೆ ಕಾರ್ ಕಾರು ಅಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ಸುಮಾರು ಹತ್ತು ಗಂಟೆ ನಲವತ್ತೆಂಟು ನಿಮಿಷಗಳವರೆಗೂ ಕೂಡ ರಾಜಧಾನಿಯ ಸುತ್ತಮುತ್ತಲಲ್ಲೇ ಓಡಾಡಿದೆ. ನೂರು ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಆ ವೇಳೆ ಈ ಚಲನವಲನ ಪತ್ತೆಯಾಗಿರುವಂಥದ್ದು. ಬದರ್ಪುರ್ ಟೋಲ್ ಮೂಲಕ ರಾಜಧಾನಿ ಪ್ರವೇಶಿಸಿತ್ತು I twenty car. ಸುಮಾರು ಮೂರು ಗಂಟೆಗಳ ಕಾಲ ಪಾರ್ಕ್ ಪಾರ್ಕಿಂಗ್ನಲ್ಲಿದ್ದಂತಹ ಕಾರು ಸಂಜೆ ಆರು ಇಪ್ಪತ್ತೆರಡಕ್ಕೆ ಪಾರ್ಕಿಂಗ್ ಪ್ರದೇಶದಿಂದ ಹೊರಟಿದೆ I twenty car. ಸಂಜೆ ಆರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಭಾರೀ ಸದ್ದಿನೊಂದಿಗೆ ಸ್ಫೋಟಗೊಂಡಿದೆ. ಕೆಲವೇ ಸೆಕೆಂಡುಗಳಲ್ಲಿ ಒಂಬತ್ತು ಜನರು ಸಾವಾಗಿ ಅಲ್ಲೋಲ ಕಲ್ಲೋಲವಾಗಿದೆ. ನೂರಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡಿದಾಗ ಈ ಘಟನೆಯ ಸತ್ಯಾಸತ್ಯತೆ ಏನು ಅಂತ ಹೇಳಿ ಬೆಳಕಿಗೆ ಬಂದಿದೆ. ಸುಮಾರು ಮೂರು ಗಂಟೆಗಳ ಕಾಲ ಪಾರ್ಕಿಂಗ್ನಲ್ಲೇ ಇದೆ. ಆರು ಇಪ್ಪತ್ತೆರಡರ ಸುಮಾರಿಗೆ ಯಾವಾಗ ಪಾರ್ಕಿಂಗ್ ಮಾಡಿದ್ರು, ಪಾರ್ಕಿಂಗ್ ಪ್ರದೇಶದಿಂದ ಆರು ಇಪ್ಪತ್ತೆರಡರ ಸುಮಾರಿಗೆ ಹೊರಟಿದೆ. ಅದು ಆರು ಐವತ್ತೈದಕ್ಕೆ ಹೋಗಿ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆಗುವಂತ ಕೆಲವು ನಿಮಿಷಗಳ ಹಿಂದೆ ಆ ಉಮರ್ ಕೂಡ ಕಾರ್ನಲ್ಲೇ ಇದ್ದ ಎನ್ನುವಂತ ಸುದ್ದಿ ಕೂಡ ಇದೆ. ಹಾಗಾದ್ರೆ ಎಲ್ಲವನ್ನು ಪಕ್ಕಾ ಪ್ಲಾನ್ ಮಾಡಿ ಇಷ್ಟೊತ್ತಿಗೆ ಬ್ಲಾಸ್ಟ್ ಆಗಬೇಕು, ಇಷ್ಟೊತ್ತಿಗೆ ಜನದಟ್ಟಣೆ ಜಾಸ್ತಿ ಆಗಿರುತ್ತೆ ಅಂತ ಹೇಳಿ ಈ ರೀತಿಯಾಗಿ ಸಂಚನ್ನ ರೂಪಿಸಿಕೊಂಡು ಬಂದಿದ್ದಾರೆ. ಬೆಳಗ್ಗೆಯಿಂದ ಕೂಡ ಕಾರು ರಾಜಧಾನಿಯ ಸುತ್ತಮುತ್ತ ಓಡಾಡ್ತಾನೆ ಇತ್ತು. ಹತ್ತು ಗಂಟೆಗಳು ಜಾಸ್ತಿಗಳ ಜಾಸ್ತಿ ಗಂಟೆಗಳ ಕಾಲ ರಾಜಧಾನಿಯಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇತ್ತು. ಸಂಜೆ ಆರು ಇಪ್ಪತ್ತೆರಡಕ್ಕೆ ಪಾರ್ಕಿಂಗ್ ಅನ್ನ ಪಾರ್ಕಿಂಗ್ ಇಂದ ಹೊರಟಿದೆ I twenty car. ಆರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಭಾರೀ ಸದ್ದಿನೊಂದಿಗೆ ಸ್ಫೋಟಗೊಂಡಿದೆ. ಜನ ಅಲ್ಲೋಲ ಕಲ್ಲೋಲ ಆಗಿ ಸಜೀವ ದಹನವಾಗಿ ಸುಟ್ಟು ಕರಕಲಾಗಿ ಹೋಗಿದ್ದಾರೆ. ಆ ಉಮರ್ ಪೆಟ್ರೋಲ್ ಬಂಕ್ನ ಸಿಸಿಟಿವಿ ಕ್ಯಾಮೆರಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾನೆ. ಕರೆಕ್ಟಾಗಿ ಪ್ಲಾನ್ ಮಾಡಿ ಇಷ್ಟೊತ್ತಿಗೆ ಪ್ರದೇಶವನ್ನ ತಲುಪಬೇಕು, ಇಷ್ಟೊತ್ತಿಗೆ ಪಾರ್ಕಿಂಗ್ ಅನ್ನ ಪ್ರವೇಶ ಮಾಡಬೇಕು, ಇಷ್ಟೊತ್ತಿಗೆ ಬ್ಲಾಸ್ಟ್ ಆಗ್ಬೇಕು ಅಂತ ಹೇಳಿ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಬಂದಿರುವಂತದ್ದು. ಸುಂದ್ರೇಹಿ ಮಸೀದಿಯ ಬಳಿ ಕೂಡ ಸಿಸಿಟಿವಿಯ ಕ್ಯಾಮೆರಾದಲ್ಲೂ ಕೂಡ ಇದೆಲ್ಲಾ ದೃಶ್ಯಾವಳಿಗಳು ಕೂಡ ಕ್ಯಾಪ್ಚರ್ ಆಗಿದೆ.